ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಅಂಬರೀಶ್ ಗೊಂದಳಿ ಹಾಗೂ ತಮಗೆಲ್ಲರಿಗೂ ಅಂಬರೀಶ್ ಗೊಂದಳಿ ಹಿಸ್ಟೋರಿಕಲ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ.
ಭಾರತದ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ರಾತ್ರಿ 12 ಗಂಟೆ ಬಳಿಕ ಯಾವ ರೈಲು ನಿಲ್ಲುವುದಿಲ್ಲ. ಆದರೆ ಅನೌನ್ಸ್ಮೆಂಟ್ ಮಾತ್ರ ಬರುತ್ತಿರುತ್ತದೆ. ಅದೇನೆಂದರೆ, ಈ ರೈಲು ಇಲ್ಲೇ ನಿಲ್ಲುತ್ತದೆ, ಅದು ಶಾಶ್ವತವಾಗಿ, ಶಾಶ್ವತವಾಗಿ ಎಂಬ ಒಂದು ಗಂಡಸಿನ ಧ್ವನಿ. ರೈಲು ನಿಲ್ದಾಣಗಳು ಸಾಮಾನ್ಯವಾಗಿ ಜನಸಂದಣಿಯಿಂದ ತುಂಬಿರುತ್ತವೆ. ಆದರೆ ಈ ಕಥೆಯಲ್ಲಿ ಇರುವ ನಿಲ್ದಾಣ ಪೂರ್ಣ ಮೌನದ ಪ್ರತೀಕ. ಇಲ್ಲಿ ಯಾವ ಜನಸಂದಣಿ ಇಲ್ಲ, ಆದರೆ ಧ್ವನಿ ಮಾತ್ರ ಬರುತ್ತೆ. ಈ ಸ್ಟೇಷನ್ ಇಂದಿಗೂ ರೈಲ್ವೆ ಮ್ಯಾಪ್ನಲ್ಲಿದೆ. ರೈಲುಗಳು ಹಾದು ಹೋಗುತ್ತವೆ, ಆದರೆ ಯಾವ ರೈಲು ಕೂಡ ಇಲ್ಲಿ ನಿಲ್ಲುವುದಿಲ್ಲ. ಕೆಲ ರೈಲು ಚಾಲಕರು ಹೇಳುತ್ತಾರೆ, ಈ ಸ್ಟೇಷನ್ ಹತ್ತಿರ ಬಂದಾಗ ಬ್ರೇಕ್ ಕೆಲಸ ಮಾಡೋದಿಲ್ಲ, ತುಂಬಾನೇ ಭಯ ಆಗುತ್ತೆ, ವೇಗ ತಂತಾನೇ ವೇಗವಾಗುತ್ತೆ, ಲೈಟ ತಂತಾನೇ ಉರಿಯುತ್ತವೆ. ಸ್ನೇಹಿತರೆ, ಬನ್ನಿ, ಆ ರೈಲ್ವೆ ಸ್ಟೇಷನ್ ಇರುವುದು ಎಲ್ಲಿ, ಅದು ಯಾವ ರೀತಿ ಇದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ರೀತಿ ಭಯ ಆರಂಭವಾದದ್ದು 1962ರಲ್ಲಿ. ಅದು ಒಂದು ಊರು, ತುಂಬ ಹಳೆಯದಾದ ಊರು. ಅದರ ಹೆಸರೇ ಹಾಳೆದಾರ. ಅದೇ HaledaraStation, Haledara railway station. ಕ್ರಿಸ್ತಶಕ 1962ರಲ್ಲಿ ಈ ಸ್ಟೇಷನ್ ತುಂಬ ಜನಪ್ರಿಯವಾಗಿತ್ತು. ಪ್ರತಿದಿನ ಸಾವಿರಾರು ಪ್ರಯಾಣಿಕರು ಇಲ್ಲಿ ಇರ್ತಾ ಇದ್ರು. ಚಹಾ ವಾಸನೆ, ಹಮಾಲಿಗಳ ಕೂಗು, ರೈಲಿನ ಕೂಗು, ಮಾಸ್ಟರಿನ ಅನೌನ್ಸ್ಮೆಂಟ್, ಈ ರೀತಿ ಪ್ಲಾಟ್ಫಾರ್ಮ್ ತುಂಬಾ ಜೀವ ತುಂಬಿಕೊಂಡಿರುತ್ತಿತ್ತು. ಒಂದು ಚಳಿಗಾಲದ ರಾತ್ರಿ ಕೊನೆಯ ಪ್ಯಾಸೆಂಜರ್ ರೈಲು ರಾತ್ರಿ 11:48ಕ್ಕೆ ಬರಬೇಕಿತ್ತು. ಆದರೆ ಆ ರಾತ್ರಿ ರೈಲು 20 ನಿಮಿಷ ತಡವಾಯಿತು. ಸ್ಟೇಷನ್ ಮಾಸ್ಟರ್ ಶಂಕರರಾವ್ ಅನೌನ್ಸ್ಮೆಂಟ್ ಮಾಡಿದರು, ರೈಲು ತಡವಾಗಿದೆ, ದಯವಿಟ್ಟು ಶಾಂತವಾಗಿರಿ, ಯಾರು ಕೂಡ ಗಲಾಬಿಲಿಗೊಳ್ಳಬೇಡಿ ಎಂದು. ಅದೇ ಅವರ ಕೊನೆಯ ಅನೌನ್ಸ್ಮೆಂಟ್ ಆಗುತ್ತದೆ ಎಂದು ಯಾರೂ ಊಹಿಸಿರಲಿಲ್ಲ. ಅಪಘಾತ ಅಥವಾ ಆಹ್ವಾನ? ರಾತ್ರಿ 12:07ರ ಸಮಯ. ದೂರದಲ್ಲಿ ರೈಲಿನ ಲೈಟ್ ಕಾಣಿಸಿತು. ಆದರೆ ಅದು ಅಸಾಮಾನ್ಯವಾಗಿತ್ತು. ಲೈಟ್ಗಳು ಮಿಂಚುತ್ತಿರಲಿಲ್ಲ, ಅವು ನಿಂತು ಹೋಗಿರುವಂತೆ ಕಾಣುತ್ತಿದ್ದವು. ರೈಲು ತನ್ನ ವೇಗ ಕಡಿಮೆ ಮಾಡಲೇ ಇಲ್ಲ. ಸ್ಟೇಷನ್ ಮಾಸ್ಟರ್ ಸಿಗ್ನಲ್ ಕೊಟ್ಟರು, ಆದರೆ ರೈಲು ನಿಲ್ಲಲೇ ಇಲ್ಲ. ಆ ರೈಲಿನಿಂದ ಒಂದು ಭಯಾನಕ ಶಬ್ದ ಹೊರಟಿತು. ಧಡಾ ಧಡ್ ಧಡಾ ಧಡ್ ಧಡಾ ಧಡ್ ಧಡಾ ಧಡ್.
ಪ್ಲಾಟ್ಫಾರ್ಮ್ ಮೇಲೆ ನಿಂತಿದ್ದ ಜನರ ಗುಂಪಿಗೆ ನೇರವಾಗಿ ರೈಲು ನುಗ್ಗಿತು. ಆ ರಾತ್ರಿ ಅಲ್ಲಿ ಒಂದು ದುರ್ಘಟನೆ ನಡೆದೇ ಹೋಯಿತು. 47 ಜನರು ಅಲ್ಲೇ ಸಾವನ್ನಪ್ಪಿದರು. ಅದಾದ ನಂತರ ಎಲ್ಲವೂ ಬದಲಾಯಿತು. ಅಪಘಾತದ ನಂತರ ಸ್ಟೇಷನ್ ಅನ್ನು ತಾತ್ಕಾಲಿಕವಾಗಿ ಮುಚ್ಚಲಾಯಿತು. ಆದರೆ ಕಾವಲುಗಾರರು ಹೇಳುವ ಪ್ರಕಾರ ರಾತ್ರಿ 12:07ಕ್ಕೆ ಗಂಟೆ ಹೊಡೆಯುತ್ತದೆ. ಅನೌನ್ಸ್ಮೆಂಟ್ ರೂಮ್ನಲ್ಲಿ ಧ್ವನಿ ಕೇಳಿಸುತ್ತದೆ. ಪ್ಲಾಟ್ಫಾರ್ಮ್ನಲ್ಲಿ ಜನ ನಿಂತಂತೆ ಕಾಣುತ್ತದೆ. ಆದರೆ ಯಾರೂ ಅಲ್ಲಿ ಇರೋದಿಲ್ಲ. ಒಬ್ಬ ಗಾರ್ಡ್ ಹೇಳಿದ್ದ, "ನಾನು ಸ್ಪಷ್ಟವಾಗಿ ಕೇಳಿದೆ ಸಾರ್, ಟಿಕೆಟ್ ತಗೊಳ್ಳಿ, ರೈಲ್ ಬರ್ತಿದೆ ಅಂತ" ಅನ್ನುವ ಆ ಧ್ವನಿ. ಆದರೆ ನಿಲ್ಲದ ಅನೌನ್ಸ್ಮೆಂಟ್. ಕೆಲವು ತಿಂಗಳುಗಳ ನಂತರ ರೈಲ್ವೆ ಅಧಿಕಾರಿಗಳು ಸ್ಟೇಷನ್ ಪುನಃ ತೆರೆಯಲು ನಿರ್ಧರಿಸಿದರು. ಮೊದಲ ರಾತ್ರಿ, ರಾತ್ರಿ 11:50ಕ್ಕೆ ಅನೌನ್ಸ್ಮೆಂಟ್ ಸಿಸ್ಟಮ್ ಆಫ್ ಮಾಡಲಾಗಿತ್ತು. ಆದರೂ ಸ್ಪೀಕರ್ನಲ್ಲಿ ಧ್ವನಿ ಕೇಳಿಸಿತು. "ರೈಲು ಸಂಖ್ಯೆ 303 ಪ್ಲಾಟ್ಫಾರ್ಮ್ ನಂಬರ್ 1ಕ್ಕೆ ಬರುತ್ತಿದೆ." ಆ ಧ್ವನಿ ಬೇರೆ ಯಾರದ್ದೋ ಅಲ್ಲ, ಅದು ಆ ಶಂಕರ್ ರಾವ್ ಅವರದ್ದೇ, ಆ ಸ್ಟೇಷನ್ ಮಾಸ್ಟರ್ದು. ಆದರೆ ನಮ್ಮನ್ನೆಲ್ಲ ಇವತ್ತಿನಂತಿಗೂ ಕಾಡುತ್ತಿರುವ ಪ್ರಶ್ನೆ, ಆ ಶಂಕರ್ ರಾವ್ 20 ವರ್ಷಗಳ ಹಿಂದೆ ಸತ್ತಿದ್ದರು. ಆದರೆ ಇವತ್ತಿಗೂ ಇದು ಕಗ್ಗಂಟಾಗಿಯೇ ಉಳಿದಿದೆ. ರಾತ್ರಿ 12:07 ಶಪಿತ ಸಮಯ. ಇಂದಿಗೂ ರಾತ್ರಿ 12:07ಕ್ಕೆ ಸ್ಟೇಷನ್ ಹತ್ತಿರ ಬಂದರೆ ಫೋನ್ ನೆಟ್ವರ್ಕ್ ಹೋಗುತ್ತದೆ, ಗಡಿಯಾರ ನಿಂತು ಹೋಗುತ್ತದೆ, ತಂಪಾದ ಗಾಳಿ ಬೀಸುತ್ತದೆ. ಕೆಲವರು ಹೇಳುತ್ತಾರೆ, ಏನ್ ಹೇಳ್ತಾರೆ ಅಂದ್ರೆ, ಪ್ಲಾಟ್ಫಾರ್ಮ್ನಲ್ಲಿ ರಕ್ತದ ಗುರುತುಗಳು ಕಾಣಿಸುತ್ತವೆ. ಒಬ್ಬ ಲೋಕೋ ಪೈಲಟ್ ಹೇಳಿದ್ದ, "ನಾನು ರೈಲು ಓಡಿಸುತ್ತಿದ್ದಾಗ ಪ್ಲಾಟ್ಫಾರ್ಮ್ನಲ್ಲಿ ಮಕ್ಕಳು, ಮಹಿಳೆಯರು ಕೈ ಮಾಡುತ್ತಿರುವುದು ಕಂಡಿತು. ಆದರೆ ಬ್ರೇಕ್ ಹಾಕಿದರೆ ಸಾಕು, ರೈಲು ಜಾರಿಯೇ ಬೀಳುತ್ತದೆ." ಅಳಿಯದ ಆತ್ಮಗಳು. ಜನರು ಇವತ್ತಿಗೂ ಏನು ನಂಬುತ್ತಾರೆ ಎಂದರೆ, ಅಪಘಾತದಲ್ಲಿ ಸತ್ತ ಆತ್ಮಗಳು ಇಂದಿಗೂ ತಮ್ಮ ರೈಲಿಗಾಗಿ ಕಾಯುತ್ತಿವೆ. ಅವರಿಗೆ ಗೊತ್ತಿಲ್ಲ, ಅದು ಅವರ ಕೊನೆಯ ಪ್ರಯಾಣ ಎಂದು. ಪ್ರತಿ ರಾತ್ರಿ ಅವರು ಮತ್ತೆ ಮತ್ತೆ ಆ ರೈಲನ್ನು ಎದುರು ನೋಡುತ್ತಾರೆ. ಆದ್ದರಿಂದಲೇ ಈ ಸ್ಟೇಷನ್ನಲ್ಲಿ ಯಾವ ರೈಲು ನಿಲ್ಲುವುದಿಲ್ಲ. ಇಂದಿನ ಸ್ಥಿತಿ. ಇಂದು HaledaraRailwayStation ಪಾಳು ಬಿದ್ದಿದೆ. ಪ್ಲಾಟ್ಫಾರ್ಮ್ಗಳಲ್ಲಿ ಗಿಡಗಳು ಆವರಿಸಿಕೊಂಡಿವೆ. ಟಿಕೆಟ್ ಕೌಂಟರ್ ಮುಚ್ಚಲಾಗಿದೆ. ಅನೌನ್ಸ್ಮೆಂಟ್ ರೂಮ್ ಬೀಗಲು ಹಾಕಲಾಗಿದೆ. ಆದರೂ ಸ್ಥಳೀಯರು ಹೇಳುತ್ತಾರೆ, ಅಮಾವಾಸ್ಯೆ ರಾತ್ರಿಯಲ್ಲಿ ಹೋದರೆ ರೈಲು ಶಬ್ದ ಕೇಳಿಸುತ್ತದೆ, ಆದರೆ ರೈಲು ಕಾಣಿಸುವುದಿಲ್ಲ. ಕೆಲವು ರೈಲುಗಳು ನಿಲ್ದಾಣದಲ್ಲಿ ನಿಲ್ಲುತ್ತವೆ, ಆದರೆ ಕೆಲವು ಆತ್ಮಗಳು ಕಾಲದಲ್ಲಿ ನಿಲ್ಲುತ್ತವೆ. ಆದರೆ ಕೆಲವು ಸ್ಟೇಷನ್ಗಳು ಭಯವನ್ನು ಇಂದಿಗೂ ಜೀವಂತವಾಗಿ ಇಟ್ಟುಕೊಂಡಿರುತ್ತವೆ.
ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನೆಲ್ ಅಂಬರೀಶ್ ಗೊಂದಳಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡಿತಾ ಇರಿ.